Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಪೂಜೆ ಎಲ್ಲ ಮುಗಿದು ಟೈಮ್ ಬಂದು 9:30 ಆಗಿದೆ. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾ ಇದ್ದೀನಿ. ಸೊ ದೇವ್ರ ದರ್ಶನ ಮಾಡ್ಕೊಂಡು ಬಂದಮೇಲೆ ಆಮೇಲೆ ಟಿಫನ್ ಮಾಡೋಣ ಅಂತ. ಟಿಫನ್ ಪುಳಿಯೋಗರೆ ಇದೆ, ಹಾಗೆ ಅಣ್ಣನ ಮನೇಲಿ ಸ್ವಲ್ಪ ಬಾತ್ ಕೂಡ ಕೊಟ್ಟಿದ್ರು, ಅದು ಇದೆ. ಸೊ ಫಸ್ಟು ಪೂಜೆ ಮುಗಿಸ್ಕೊಂಡು ಬರೋಣ ಅಂತ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದೆ. ಸೊ ಒಂದು ಮೂರು ಪ್ರದಕ್ಷಿಣೆ ಹಾಕಿಬಿಟ್ಟು ನಾನು ದೇವರಿಗೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದಲ್ಲೇ ಸಮಾಧಾನವಾಗಿ ಆಮೇಲೆ ನಾನು ಮನೆಗೆ ಬಂದೆ. ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆಲ್ರೆಡಿ ಏನಂದರೆ ಮಳೆ ಎಲ್ಲ ಬರ್ತಾಯಿತ್ತು, ತುಂಬ ಮಳೆ ಬರ್ತಾಯಿತ್ತು, ತುಂಬ ಚಳಿ ಕೂಡ ಇದೆ. ಬಟ್ ಇವಾಗ ತುಂಬ ಮಳೆ ಅಂತ ಅಂದರೆ ಜೋರು ಮಳೆ ಇಲ್ಲ, ಸಣ್ಣ ಸಣ್ಣದು ಹನಿ ಆ ಥರ ಬರ್ತಾಯಿತ್ತು. ಹಾಗೆ ಫ್ರೆಂಡ್ಸ್, ಇವತ್ತಿನ ಊಟಕ್ಕೆ ತಡ್ನಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ, ಹಸಿ ತಡ್ನಿಕಾಳು ಸಾಂಬಾರು. ಸೊ ಈ ವೆದರ್ಗೆ ಸ್ವಲ್ಪ ಶೀತನೇ ಅಂತ ಅನಿಸುತ್ತೆ, ಬಟ್ ಈ ಸೀಸನಲ್ಲಿ ಕಾಯೆಲ್ಲ ಸಿಗೋದ್ರಿಂದ ಮಾಡ್ತಾ ಇದ್ದೀನಿ. ಬಟ್ ಸಾಂಬಾರಂತೂ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇದರಲ್ಲಿ ಉಪ್ಸಾರು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಇವತ್ತು ನಾನು ಉಪ್ಸಾರು ಮಾಡ್ತಾ ಇಲ್ಲ, ಅದು ಹುಳಿ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಯಾಕೋ ನೀರು ಕುಡಿಬೇಕಂತ, ಈ ವೆದರ್ ಸ್ವಲ್ಪ ತಣ್ಣೀರು ಕುಡಿಯೋದು ಕಷ್ಟನೇ, ಹಾಗಾಗಿ ಸ್ವಲ್ಪ ಬಿಸಿನೀರು ಇಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ಹಚ್ಕೊಳ್ತಾ ಇದ್ದೀನಿ. ಹಾಗೆ ಈ ವೆದರ್ಗೆ ಸ್ವಲ್ಪ ಉಪ್ಸಾರು ಹಾಗೆ ನನಗೆ ಮಸಾಲೆ ಸಾರು ಅಂದರೆ ತುಂಬ ಸೇರುತ್ತೆ. ಇತ್ತೀಚೆಗೆ ಬೇಳೆ ತರಕಾರಿ ಸಾಂಬಾರ್ಗಿನ್ನ ನನಗೆ ಈ ಮಸಾಲೆ ಸಾಂಬಾರು ಅಂದರೆ ಮೊಳಕೆ ಕಾಳು ಸಾಂಬಾರು ಆಗಿರ್ಬೋದು, ಹಸಿ ತೊಗರಿ ಕಾಳು ಸಾರು, ಆ ಥರದ್ದೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಸಿ ತೊಗರಿ ಕಾಳಲ್ಲಿ ಫ್ರೆಂಡ್ಸ್ ನಮಗೆ ಬರೀ ಮಸಾಲೆ ಸಾಂಬಾರು ಅಷ್ಟೇ ಅಂತಲ್ಲ, ಹುಳಿ ಕೂಡ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಉಪ್ಸಾರು ಸೊಪ್ಪು ಹಾಕ್ಬಿಟ್ಟು ನಾವು ಉಪ್ಪು ಸಾಂಬಾರು ಮಾಡಿದ್ರೆ ಅದ್ರ ಟೇಸ್ಟೇ ಒಂಥರ ಸೂಪರಾಗಿರುತ್ತೆ. ಆದರೆ ಖಾರ ಫ್ರೆಶ್ಶಾಗಿ ನಾವು ಹರ್ಕೊಳ್ಬೇಕು. ಸೊ ಒಣಮೆಣ್ಸಿನ್ಕಾಯಿ ಖಾರ ಅಥವಾ ಹಸಿರು ಮೆಣಸಿನ್ಕಾಯಿ ಖಾರ ಜೊತೆಗೆ ಏನಂದರೆ ಸಾಂಬಾರನ್ನ ಫ್ರೆಶ್ಶಾಗಿ ಮಾಡಿಬಿಟ್ಟು ಫ್ರೆಶ್ ಆಗಿರೋ ಸೊಪ್ಪು ಹಾಕಿದ್ರಂತೂ ಸೂಪರಾಗಿ ಇರುತ್ತೆ ಸಾಂಬಾರು. ನನಗೆ ಉಪ್ಸಾರು ತುಂಬಾ ಇಷ್ಟ ಆಗುತ್ತೆ ಉಪ್ಸಾರು. ಫ್ರೆಂಡ್ಸ್, ಏನಂತ ಹೇಳಿದ್ರೆ ಇವಾಗ ತಾನೇ ಜಸ್ಟ್ ಸಾಂಬಾರು ಎಲ್ಲ ಖಾರ ಎಲ್ಲ ಹಾಕಿಟ್ಟಿದ್ದೀನಿ, ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಜೊತೆಗೆ ನಾನು ಪಾಸ್ತಾ ಅದು ಏನಾದರೂ ರೆಸಿಪಿ ಮಾಡೋಣ ಇವತ್ತು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಪಾಸ್ತಾ ಅದು ಪಾಯಸ ಏನಾದರೂ ಮಾಡೋಣ ಅಂತ. ಹಾಗೆ ಫ್ರೆಂಡ್ಸ್, ಚಿಂಟು ನನಗೆ ಪಾಸ್ತಾ ಮಾಡಿಕೊಡಿ ಮಮ್ಮಿ ಅಂತ ಕೇಳ್ತಾ ಇದ್ರು. ಹಾಗಾಗಿ ನಾನು ಅಮೆಜಾನ್ನಲ್ಲಿ ಪಾಸ್ತಾನ ಬೈ ಮಾಡಿದ್ದೀನಿ. ಬೈ ಒನ್ ಗೆಟ್ ಒನ್ ಇತ್ತು. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಈ ಪಾಸ್ತಾ ಬಂದು ಡಿಸೈನು ಫ್ಯೂಸಿಲ್ ಪಾಸ್ತಾ, 100% ಗೋಧಿಯಿಂದ ಮಾಡಿರೋದು. ಮೈದಾ ಯೂಸ್ ಮಾಡಿಲ್ಲ, ಯಾವುದೇ ರೀತಿ ಫುಡ್ ಕಲರ್ನ ಯೂಸ್ ಮಾಡಿಲ್ಲ, ಟ್ರಾನ್ಸ್ಫ್ಯಾಟ್ ಇಲ್ಲ, ಹಾಗೆ ಕೊಲೆಸ್ಟ್ರಾಲ್ ಕೂಡ ಇಲ್ಲ. ತುಂಬಾ ಹೆಲ್ದಿ ಆಗಿದೆ, ಮಕ್ಳಿಗೆ ಆರಾಮ್ಸೆ ನಾವು ಕೊಡ್ಬೋದು. ಸೊ ಹಾಗಾಗಿ ನಾನು ಈ ಒಂದು ಪಾಸ್ತಾನ ಬೈ ಮಾಡಿದ್ದೆ. ಇವಾಗ ಈ ರೆಸಿಪಿನ ಮಾಡಿಕೊಡ್ಬೇಕು. ಹಾಗಾಗಿ ನಾನು ಅಗ್ಯಾರೋ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಯೂಸ್ ಮಾಡಿ ಒಂದು ಪಾಸ್ತಾ ರೆಸಿಪಿನ ಇವಾಗ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಸ್ವಲ್ಪ ಏನಂದರೆ ಅಗ್ಯಾರೋ ರೈಸ್ ಕುಕ್ಕರ್ನ ಆನ್ ಮಾಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಲೀಟ್ರಷ್ಟು ನೀರು ತೊಗೊಂಡು ಕಾಯ್ಲಿಕ್ಕೆ ಇಟ್ಟಿದ್ದೆ. ಇವಾಗ ಅದು ಸ್ವಲ್ಪ ಬಿಸಿ ಆಗಿದೆ ಅಲ್ವಾ, ಅದಕ್ಕೊಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ನಾನು ಪಾಸ್ತಾನ 1 ಕಪ್ ಪಾಸ್ತಾ ತೊಗೊಂಡಿದ್ದೀನಿ. ಈ ಪಾಸ್ತಾ ಇವಾಗ ಸೇರಿಸ್ತಾ ಇದ್ದೀನಿ. ಇವಾಗ ಬೇಯಿಸ್ಕೊಳ್ತೀನಿ ನಾನು ಎಲೆಕ್ಟ್ರಿಕ್ ರೈಸ್ ಕುಕ್ಕರಲ್ಲೇ. ಹಾಗೆ ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಸ್ಪೂನಲ್ಲಿ ಮಿಕ್ಸ್ ಮಾಡಿಬಿಟ್ಟು ನಾನು ಅದು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಆದಮೇಲೆ ಪಾಸ್ತಾ ಕೂಡ ರೆಡಿಯಾಗಿರುತ್ತೆ. ಪಾಸ್ತಾ ಅಂದರೆ ರೆಡಿಯಾಗಿರುತ್ತೆ ಅಂದರೆ ಬೆಂದಿರುತ್ತೆ. ಬೆಂದಿರೋ ಪಾಸ್ತಾನ ಆಮೇಲೆ ನಾನು ಒಂದು ಜಾಲರಿಲಿ ಹಾಕ್ಬಿಟ್ಟು ಶೋಧಿಸ್ಕೋಬೇಕು. ಹಾಗೆ ಒಂದು 5 ನಿಮಿಷ ಬಿಟ್ಕೊಂಡು ನಾನು ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ದು ಲಿಡ್ಡನ್ನು ಓಪನ್ ಮಾಡ್ತಾಯಿದ್ದೀನಿ. ಸೊ ಓಪನ್ ಮಾಡಿಬಿಟ್ಟು ನೋಡ್ತಾಯಿದ್ದೀನಿ. ಓಪನ್ ಮಾಡಿ ಸ್ವಲ್ಪ ಆಯಿಲ್ ಹಾಕಿದ್ದೆ ಅಲ್ವಾ, ಎಲ್ಲ ಚೆನ್ನಾಗಿ ಉದುರುದ್ರಾಗಿ ನೀಟಾಗಿರುತ್ತೆ, ಒಂದಕ್ಕೊಂದು ಅಂಟಲ್ಲ ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೆ. ಮತ್ತು ನಾನು ಹಾಗೆ ನೋಡಿಬಿಟ್ಟು ಇನ್ನೊಂದು ಸ್ವಲ್ಪ ಬೇಯಬೇಕು ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಮುಚ್ಚಿದ್ದೀನಿ ಇವಾಗ. ಸೊ ಫೈನಲಿ ಪಾಸ್ತಾ ಬೆಂದಿದೆ. ಒಂದು ಸ್ವಲ್ಪ ಅದನ್ನು ನಾನು ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ನೋಡ್ತೀನಿ ಬೆಂದಿದೆಯಾ ಏನು, ಕ್ಲೀನಾಗಿ ಕಟ್ಟಾಗ್ತಿದೆಯಾ ಅಂತ ನೋಡಿದ್ರೆ ಸ್ವಲ್ಪ ಬೆಂದಿದೆ ಅಂತ ಕಾಣಿಸ್ತಾ ಇದೆ. ನೀಟಾಗಿ ಕಟ್ ಮಾಡಿದ್ರೆ ಓಪನ್ ಆಗ್ತಾಯಿದೆ ನೋಡಿ. ನಾನು ಆ್ಯಕ್ಚುಲಿ ಪಾಯಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಪಾಯಸ ಬದಲು ಹಾಗೆ ಮಸಾಲೆ ಪಾಸ್ತಾ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಫೈನಲಿ ಪಾಸ್ತಾ ಬೆಂದಿದೆ, ಅದನ್ನು ಶೋಧಿಸ್ಕೋಬೇಕು. ಅಷ್ಟರಲ್ಲಿ ಶಿವು ಕೂಡ ಬಂದಿದ್ದ ಊಟಕ್ಕೆ. ಸೊ ಅವನಿಗೂ ಊಟ ಹಾಕ್ಕೊಟ್ಟಿದ್ದೆ, ಅವನು ಕೂಡ ಊಟ ಮಾಡ್ತಾಯಿದ್ದ. ಪಾಸ್ತಾನ ಬೇಯಿಸ್ಬಿಟ್ಟು ನಾನು ಅದನ್ನು ಹಾಗೆ ಸೋರು ಹಾಕಿದ್ದೆ, ಆಮೇಲೆ ಮಾಡ್ಕೊಳ್ಳೋಣ ಅಂತ. ಫಸ್ಟು ಸ್ವಲ್ಪ ಊಟ ಮಾಡಿಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡೋಣ ರೆಸಿಪಿನ ಅಂತ ಹೇಳಿಬಿಟ್ಟು. ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ನನಗೆ ವೀಡಿಯೋ ಮಾಡೋದಕ್ಕೆ ಏನು ಮಧ್ಯೆ ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರೆ, ಮನೆ ಕ್ಲೀನಿಂಗ್ ಎಲ್ಲ ಇರುತ್ತೆ ಅಲ್ವಾ. ಸೊ ನಾನು ಮನೆ ಕ್ಲೀನ್ ಮಾಡೋದು ಮಧ್ಯದಲ್ಲಿ ಹಂಗೆ ಊರಿಗೆ ಹೋಗಿದ್ದೆ. ಸೊ ಹಾಗಾಗಿ ಕೆಲವೊಂದು ರೀಸನ್ನಿಂದ ನನಗೆ ಒಂದು ಸ್ವಲ್ಪ ದಿನದಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗೆ ವೀಡಿಯೋನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ತುಂಬಾ ಟ್ರೆಂಡಿಂಗ್ ಇರ್ತಕ್ಕಂಥ ಕಲೆಕ್ಷನ್ಸು ಸೌರ ಕಲೆಕ್ಷನಲ್ಲಿ. ಅದರಲ್ಲಿ ಈ ಒಂದು ಪ್ಯಾಟರ್ನ್ ಬಂದು ತುಂಬಾ ಕಲರ್ಫುಲ್ಲು, ಹಾಗೆ ತುಂಬ ಜನ ಇಷ್ಟಪಟ್ಟಿರ್ತಕ್ಕಂಥ ಸ್ಯಾರಿ ಇದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ, ಹಾಗೆ ಸೂಪರ್ಬ್ ಆಗಿದೆ ಕಲರ್ ಕಾಂಬಿನೇಷನ್ ಅಂತೂ. ಸೊ ತುಂಬ ಜನ ಕೇಳ್ತಾ ಇದ್ರು, ಹಾಗಾಗಿ ಇದು ಸೌರ ಕಲೆಕ್ಷನ್ನಲ್ಲಿ ತುಂಬ ಜನ ಬೈ ಮಾಡಿದ್ದಾರೆ. ನೀವು ಕೂಡ ಏನಾದರೂ ಬೈ ಮಾಡಬೇಕಂದ್ರೆ saura.collection page Instagram ಪೇಜ್ಗೆ ವಿಸಿಟ್ ಮಾಡಿ ನೀವು ಕೂಡ ಈ ಸ್ಯಾರಿನ ಬೈ ಮಾಡ್ಬೋದು. ಪರ್ಟಿಕ್ಯುಲರ್ ಆಗಿ ಈ ಒಂದು ಕಲರು ತುಂಬಾ ಟ್ರೆಂಡ್ ಇದೆ ಫ್ರೆಂಡ್ಸ್. ಎಷ್ಟು ಟ್ರೆಂಡ್ ಇದೆ ಅಂದರೆ ಅಷ್ಟು ಚೆನ್ನಾಗಿದೆ. ಇಲ್ಲಿ ಸ್ವಲ್ಪ ಫೋಟೋದಲ್ಲಿ ಸ್ವಲ್ಪ ಡಾರ್ಕ್ ಕಾಣುತ್ತೆ, ಇಲ್ಲಿ ಸ್ವಲ್ಪ ಲೈಟ್ ಕಾಣುತ್ತೆ.
ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ. ಸೊ ಈ ಒಂದು ಸ್ಯಾರಿಗೆ ತುಂಬಾ ಡಿಮ್ಯಾಂಡ್ ಇರೋದ್ರಿಂದ ಈ ಒಂದು ಸ್ಯಾರಿನ ಸೌರ.ಕಲೆಕ್ಷನ್ ಪೇಜಲ್ಲಿ ರೀಸ್ಟಾಕ್ ಮಾಡಿರೋದು. ನನಗಂತೂ ಸಖತ್ ಇಷ್ಟ ಆಯಿತು ಈ ಕಲರ್ ಕಾಂಬಿನೇಷನ್ನು. ಹಾಗೆ ಇದನ್ನು ರಮ್ಯಾ ಕೂಡ ವೇರ್ ಮಾಡಿದ್ದಾಳೆ, ನೋಡಿರ್ಬೋದು ನೀವು ಅವಳು ವೇರ್ ಮಾಡಿರೋದು. ಇನ್ಸ್ಟಾಗ್ರಾಮಲ್ಲಿ ಅವಳು ರೀಲ್ಸ್ ಮಾಡಿರೋದು ಕೂಡ ನೋಡಿರ್ಬೋದು. ಹಾಗೆ ಫ್ರೆಂಡ್ಸ್, ಹಬ್ಬ ಬರ್ತಾ ಇದೆ ಅಂತ ಅಂದರೆ ನಮಗೆ ಗೊತ್ತಲ್ಲ ಹೆಣ್ಮಕ್ಳಿಗೆ, ಅದರಲ್ಲೂ ಈ ಸಲ ಏನಾಗಿದೆ ಅಂತ ಹೇಳಿದ್ರೆ ಹಬ್ಬ ಯಾಕೆ ಸ್ವಲ್ಪ ನನಗೆ ರಿಸ್ಕ್ ಅಂತ ಅನಿಸುತ್ತೆ ಈ ಸಲ ಅಂದರೆ, ಈ ಸಲ ಒಟ್ಟಿಗೆ 3 ಹಬ್ಬ ಬಂದಿದೆ. ನಾವು ಶ್ರಾವಣದಲ್ಲೇ ಪಕ್ಷ ಕೂಡ ಮಾಡೋದು. ತುಂಬ ಜನ ಶ್ರಾವಣದಲ್ಲಿ ನಾನ್ ವೆಜ್ ಎಲ್ಲ ತಿನ್ನೋದಿಲ್ಲ, ಬಟ್ ನಮ್ಮ ಕಡೆ ಏನಂತ ಅಂದರೆ ಫ್ರೆಂಡ್ಸ್, ಶ್ರಾವಣದಲ್ಲೇ ನಾವು ನಾನ್ ವೆಜ್ ಮಾಡಬೇಕಲ್ಲ ಪಕ್ಷಕ್ಕೆ, ಹಾಗಾಗಿ ಸೊ ಶ್ರಾವಣದಲ್ಲಿ ನಾವೇನು ಕಟ್ ಮಾಡಲ್ಲ, ನಾನ್ ವೆಜ್ ಎಲ್ಲ ತಿಂತೀವಿ. ಸೊ ಹಾಗಾಗಿ ಅದರಲ್ಲೂ ಈ ಸಲ ಏನಾಗಿದೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಇದರಲ್ಲಿ ಆಗಸ್ಟಲ್ಲೇ ಬರುತ್ತೆ, ಜೊತೆಗೆ ಪಕ್ಷ ಕೂಡ ನಮಗೆ ಆಗಸ್ಟಲ್ಲೇ ಬರುತ್ತೆ. ಅದಷ್ಟೇ ಅಲ್ಲದೆ ಏನದು ಗೌರಿ ಗಣೇಶ ಹಬ್ಬ ಕೂಡ ಇದೇ ತಿಂಗಳಲ್ಲಿ ಬರುತ್ತೆ. ಒಂದು ತಗೊಳ್ಳಿ ಸಾಕು, ಒಂದು ಸಾಕು ಅನ್ಕೋತೀನಿ, ತಗೊಳ್ಳಿ ಎರಡು. ಸ್ಮಾಲ್ ಸೈಜ್ ಆದರೆ 2, ಬಿಗ್ ಸೈಜ್ ಆದರೆ 1. ಹಾಗೆ ಏನಂತ ಹೇಳಿದ್ರೆ ನಾನು ಪಾಸ್ತಾ ಎಲ್ಲ ಬೇಯಿಸಿ ಇಟ್ಬಿಟ್ಟು ಬಂದಿದ್ದೀನಿ, ಅದನ್ನೆಲ್ಲ ಸೋರು ಹಾಕ್ಬಿಟ್ಟು. ಸೊ ಹಸ್ಬೆಂಡ್ ನನಗೆ ಹೆಲ್ಪ್ ಮಾಡ್ತಾಯಿದ್ರು ಅದಕ್ಕೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು. ಅದಕ್ಕೆ ಕೇಳ್ತಾಯಿದ್ದಾರೆ ಟೊಮ್ಯಾಟೊ ಎಷ್ಟು ಹಾಕ್ಲಿ ಅಂತ ಅಂದ್ಬಿಟ್ಟು. ನಾನು ಆ್ಯಕ್ಚುಲಿ ಪಾಯಸ ಮಾಡಬೇಕು ಅಂತ ಅಂದ್ಕೊಂಡೆ, ಕೊನೆಗೆ ಪಾಯಸ ಬೇಡ, ಇದು ಏನಾದರೂ ರೆಸಿಪಿ ಮಾಡಿ ಖಾರವಾಗಿರಲಿ ಅಂತ ಅಂದ್ಬಿಟ್ಟು ಅದನ್ನೇ ಮಾಡ್ತಾಯಿದ್ದೀನಿ. ಸೊ ಅವರಷ್ಟರಲ್ಲಿ ನನಗೆ ನೀನು ವೆಜಿಟೇಬಲ್ಸ್ ಎಲ್ಲ ನಾನು ಕಟ್ ಮಾಡಿ ಇಟ್ಕೋತೀನಿ ಅಂತ ಅಂದ್ಬಿಟ್ಟು ಇಡ್ತಾಯಿದ್ದಾರೆ. ನಾನು ಅದನ್ನು ಸ್ವಲ್ಪ ಜಾಲರಿಯಲ್ಲಿ ನೀರೆಲ್ಲ ಹೋಗಲಿ ಅಂತ ಶೋಧಿಸಿಟ್ಬಿಟ್ಟು ಬಂದಿದ್ದೀನಿ. ಹಾಗೆ ಫ್ರೆಂಡ್ಸ್, ನಮಗೆ ಶ್ರಾವಣ ಬಂತು ಅಂದರೆ ಒಟ್ಟಿಗೆ ಹಬ್ಬಗಳನ್ನು ಕರ್ಕೊಬತ್ತು ಅಂತಲೇ ಹೇಳ್ಬೋದು. ಆಷಾಢದಲ್ಲಿ 1 ಮಂತ್ ದೇವಿ ಪೂಜೆಯಲ್ಲಿ ಎಲ್ಲರೂ ಮಗ್ನರಾಗಿದ್ವಿ. ಅದರಲ್ಲೂ ಮೈಸೂರಂದ್ರೆ ಫ್ರೆಂಡ್ಸ್ ಕೇಳಂಗೆ ಇಲ್ಲ. ನಾನು ಹೇಳ್ದಾಗೆ ಮೈಸೂರಲ್ಲಿ ಪ್ರತಿ ಮಂಗಳವಾರ ಶುಕ್ರವಾರ ಬಂತು ಅಂದರೆ ಹಬ್ಬದ ವಾತಾವರಣ. ಆಷಾಢ ಶುಕ್ರವಾರ ಎಲ್ಲ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲೂ ಪೂಜೆ ಇರುತ್ತೆ, ವಿಶೇಷ ಪೂಜೆ. ಅದಷ್ಟೇ ಅಲ್ಲದೆ ನಾನು ಹೇಳ್ದಾಗ ಪ್ರತಿ ಒಂದು ಕಡೆ ಚಾಮುಂಡೇಶ್ವರಿನ ಪೂಜೆ ಮಾಡಿರ್ತಾರೆ, ಒಂದು ಕೆಲವೊಂದು ಅಂಗಡಿಗಳಾಗಿರ್ಬೋದು. ಸೊ ನಮಗೆ ಬೀದಿ ಬೀದಿಯಲ್ಲಿ ಎಲ್ಲ ಕಡೆ ಪ್ರಸಾದ ಹಂಚ್ತಾ ಇರ್ತಾರೆ. ಅದು ನೋಡೋದಕ್ಕೆ ಒಂದು ಖುಷಿ, ಅಷ್ಟು ಸಖತ್ತಾಗಿರುತ್ತೆ. ಹಾಗೆ ಹೇಳ್ದಾಗೆ ಫ್ರೆಂಡ್ಸ್, ನಾನು ವ್ಲಾಗ್ನ ಈ ರೀತಿ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ ಅಂತ ಹೇಳಿದೆ. ಸೊ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಹೇಳಿದಾಗ ನಿಮಗೂ ಏನಾದರೂ ಸೌರ.ಕಲೆಕ್ಷನ್ ಪೇಜಲ್ಲಿ ಸ್ಯಾರೀಸ್ನ ಬೈ ಮಾಡಬೇಕಂದ್ರೆ ಇನ್ಸ್ಟಾಗ್ರಾಮ್ಗೆ ಹೋಗಿ ಸೌರ.ಕಲೆಕ್ಷನ್ ಪೇಜ್ಗೆ ಫಾಲೋ ಕೊಡಿ. ಏನಕ್ಕಂದರೆ ಅದು ಪ್ರೈವೇಟ್ ಇದೆ. ಸೊ ನೀವು ಫಾಲೋ ಕೊಟ್ಟರೆ ಅಕ್ಸೆಪ್ಟ್ ಆಗುತ್ತೆ. ಆಮೇಲೆ ನೀವು ಅಲ್ಲಿ ಇರ್ತಕ್ಕಂಥ ಸ್ಯಾರೀಸ್ ಎಲ್ಲ ನೋಡ್ಬೋದು ಮತ್ತು ಬೈ ಕೂಡ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.